ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಗುರುವಾರ ಗುರುವಾರ ದೇವರ ನೈವೇದ್ಯಕ್ಕೆ ಅಂದ್ಬಿಟ್ಟು ಬಾಳೆಹಣ್ಣಿನ ತಂದಿಟ್ಟಿದ್ದೀನಿ. ಸ್ವಲ್ಪ ಪಂಚಾಮೃತ ಮಾಡೋಣ ಅಂತ. ಪ್ರತಿ ಗುರುವಾರನೂ ನಾನು ಮೂರು ದೇವರುಗಳಿಗೆ, ನಮ್ಮನೆ ದೇವರಾದ ತಿಮ್ಮಪ್ಪ, ಹೆಣ್ಣು ದೇವರಾದ ಹೂಮಲ್ಲಮ್ಮ, ಹಾಗೆ ನನ್ನ ಗುರುಗಳಾದ ಸದಾನಂದ ಮಹಾರಾಜರಿಗೆ ನೈವೇದ್ಯವನ್ನು ಇಡ್ತೀನಿ. ಫಸ್ಟು ಗುರುಗಳಿಗೆ ಮಾತ್ರ ಇಡ್ತಾ ಇದ್ದೆ. ಆಮೇಲೆ ಯಾಕೋ ಅನ್ನಿಸ್ತು, ಏಕೆಂದರೆ ಮನೆ ದೇವರನ್ನ ಕಡೆಗಣನೆ ಮಾಡಿಬಿಟ್ಟು ಗುರುಗಳಿಗೊಬ್ಬರಿಗೆ ಇಟ್ಟರೆ ಗುರುಗಳಿಗೂ ಕೋಪ ಬರುತ್ತೆ, ಮನೆ ದೇವ್ರಿಗೂ ಕೋಪ ಬರುತ್ತಲ್ವಾ? ಅದಕ್ಕೋಸ್ಕರ ಮೂರೂ ಜನಕ್ಕೂ ಇಡ್ತೀನಿ. ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ದಿನ, ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಮನಸ್ಸಿಗೇನಾದರೂ ಒಂದು ಮನೆಯಲ್ಲಿ ಒಳ್ಳೆಯದಾದರೆ, ಮನಸ್ಸಿಗೇನಾದ್ರು ಖುಷಿ ಆದಾಗ ಪೂಜೆ ಸಾಮಾನೆಲ್ಲ ತೊಳೆದು ದೇವರಿಗೆ ನೈವೇದ್ಯ ಮಾಡುವಂಥ ಒಂದು ರೂಢಿ ಇದೆ. ಒಂದು ರೂಢಿ ಅಂತಂದರೆ ಪದ್ಧತಿ ಅಂತಲ್ಲ, ಒಂದು ವಾಡಿಕೆ ಇದೆ. ಒಂದು ಒಳ್ಳೇದಾಯಿತು ಅಂದ ತಕ್ಷಣವೇ ಒಂದು ಮೂರು ಥರ ಎಣ್ಣೆ ಬಿಟ್ಟು ದೀಪ ಹಚ್ಚೋದು, ಒಳ್ಳೇದಾಯಿತು ಅಂದಾಗ ತುಪ್ಪದ ದೀಪ ಹಚ್ತೀವಲ್ಲ, ಆ ರೀತಿ ಒಂದು ಒಳ್ಳೇದಾಯಿತು ಅಂದಾಗ ಒಂದು ಈ ಥರ ಮಾಡುವಂಥ ರೂಢಿ. ಪಂಚಾಮೃತನೇ ಮಾಡಬೇಕಾ ಅಂತಂದರೆ ಪಂಚಾಮೃತ ಅಂತಲ್ಲ, ಸಿಹಿ ಏನಾದ್ರೂ ಪಾಯಸ, ಪಾಯಸಗಳಲ್ಲಿ ಎಷ್ಟೋ ವಿಧಗಳ ಪಾಯಸಗಳಿದೆ. ಹಾಲು ಪಾಯಸ, ಮತ್ತು ಶಾವಿಗೆ ಪಾಯಸ, ಸಬ್ಬಕ್ಕಿ ಪಾಯಸ, ಮತ್ತು ಬೆಲ್ಲ ಮತ್ತು ಕಡಲೆಬೇಳೆ ಮತ್ತು ಅಕ್ಕಿ ಹಾಕಿ ಪಾಯಸ ಮಾಡೋದು, ರವೆ ಮತ್ತು ಕಡಲೆಬೇಳೆ ಹಾಕಿ ಮಾಡೋದು, ಎಷ್ಟು ಥರ ಪಾಯಸಗಳು ನೀವು ನೋಡಿದ್ದೀರಾ. ಆಮೇಲೆ ಸಜ್ಜಿಗೆ, ಕೇಸರಿ ಬಾತು, ಈ ಥರ ಸಿಹಿ ಒಟ್ಟಿನಲ್ಲಿ ಸಿಹಿ ಏನಾದರೂ ಒಂದು ಮಾಡಿ ಮೂರು ದೇವರುಗಳಿಗೆ ಸಪ್ರೇಟಾಗಿಟ್ಟು, ಸಪ್ರೇಟಾಗಿ ಹೂವಿನ ಹೂವನ್ನು ಇಟ್ಟು ಅವ್ರವ್ರ ಹೆಸರು ಹೇಳಿ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಏಕೆಂದರೆ ಅದು ವಾಡಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಬ್ ಅಭ್ಯಾಸ. ಈಗ ಮನೆಯಲ್ಲಿ ಒಂದು ಹಲ್ಲಿ ಬಿತ್ತು, ಅಥವಾ ಕಾಗೆ ಏನಾರು ಮೈ ಮೇಲೆ ಹಿಕ್ಕೆ ಹಾಕ್ತು, ಇಲ್ಲ ಕಾಗೆ ಮುಟ್ಕೊಂಡೋಯ್ತು ನಮ್ಮನ್ನು ಅಂತಂದಾಗ, ಏ ತಾಯಿ ಮಗ ಬಾರ, ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಮತ್ತು ಇದು ಎಳ್ಳೆಣ್ಣೆ ಮೂರನ್ನು ಮಿಕ್ಸ್ ಮಾಡಿ ದೇವರು ದೀಪ ಹಚ್ಬಿಟ್ಟು ಹಸುವಿನ ಕಿವಿಗೂ ಹತ್ರ ಹೋಗ್ಬಿಟ್ಟು, ಹಸುವಿನ ಕಿವಿ ಅಂದರೆ ಹೆಣ್ಣು ಹಸು ಅಲ್ಲ, ಗೂಳಿ ಅಂತ ಹೇಳ್ತೀವಿ, ಎತ್ತು ಅಂತ ಹೇಳ್ತೀವಿ, ಗಿಡ್ಡ ಅಂತ ಹೇಳ್ತೀವಿ. ಆ ಹಸು ಕಿವಿಗೆ ಹೋಗ್ಬಿಟ್ಟು ಕಿವಿನಲ್ಲಿ ಮೂರು ಸತಿ ಏನಾರು ದೋಷ ಇದ್ದರೆ ಪರಿಹಾರ ಮಾಡು ಶಿವಪ್ಪ ಬಸವೇಶ್ವರ ಅಂತಂದ್ಬಿಟ್ಟು ಹೇಳಪ್ಪ ಅಂತ ಹೇಳ್ತಿದ್ರು. ಅದೇ ಥರನೇ ಆಮೇಲೆ ತಿರುಪತಿಗೆ ಹೋಗಿದ್ದು ಬಂದವ್ರನ್ನ ಮಾತಾಡಿಸು, ಮನೆ ಚಿಲಕನ ಅಳ್ಳಾಡಿಸು, ಅಲ್ಲಿ ಬಿದ್ದರೆ ಬಸವನ ಕಿವಿಗೆ ಏನಾದ್ರೂ ಹೇಳು, ಕಷ್ಟ ಸುಖ ಒಳ್ಳೆಯದು ಅಂತ ಹೇಳ್ತಿದ್ರು. ಅದು ನಿಜ ಕೂಡ ಹೌದು. ನಾನು ಇವತ್ತಿಗೂ ಪರೀಕ್ಷೆ ಮಾಡಿದ್ದೀನಿ. ನನಗೊಂದು ಒಳ್ಳೆ ಕೆಲಸ ಆಗಬೇಕು, ಒಂದು ಹರಕೆ ಕಟ್ಕೋಬೇಕು ಅಂತಂದರೆ ನಮ್ಮ ಮನೆಯಲ್ಲಿ ಕಾಣಿಕೆ ಕಟ್ತೀವಿ. ಒಂದು ಒಳ್ಳೆ ಕೆಲಸ ಆಗಬೇಕು ಅಂತ ಅಂತಂದಾಗ ಹಸುವಿನ ಕಿವಿಗೆ ಅಂದರೆ ಗೂಳಿ ಕಿವಿಗೆ ಹೋಗ್ಬಿಟ್ಟು ಅದ್ರ ಕಿವಿಗೆ ಮೂರು ಬಾರಿ ಹೇಳ್ತಕ್ಕಂಥದ್ದು, ಈ ಕೆಲಸವನ್ನು ಮಾಡಿಕೊಡು, ಯಾವುದು ಅಡ್ಡಿ ಅಡೆತಡೆ ಇಲ್ಲದೆ, ಯಾವ ತೊಂದರೆನೂ ಇಲ್ಲದೆ, ಯಾವ ದೃಷ್ಟಿ ದೋಷನೂ ಇಲ್ಲದೆ ಒಳ್ಳೇದಾಗಲಿ ಅಂತ ಒಂದು ಮಾತನ್ನು ಹೇಳ್ಬಿಟ್ಟು ಬರ್ತೀವಿ. ಅದು ಆಗುತ್ತೆ ಕೂಡ. ಅದೇ ಥರನೇ ನಮ್ಮ ಮನೆಯಲ್ಲಿ ಪ್ರತಿಯೊಂದೂ ನಮ್ಮ ಮನೆಯಲ್ಲಿ ಇದೇ ಥರನೇ ರೂಢಿ ವಾಡಿಕೆ ಎಲ್ಲ ಇರ್ತಕ್ಕಂಥದ್ದು.
ಆಮೇಲೆ ಹೆಂಗೆ ನಾವು ತುಪ್ಪದ ಒಂದು ದೀಪ ಹಚ್ತೀವಿ ಒಳ್ಳೇದಾಗಿದ್ರೆ, ಹಂಗೇ ಸಮಯ ಸಂದರ್ಭ ಬಂದಾಗ, ಒಂದು ಒಳ್ಳೆ ಮಾತುಗಳು ಕೇಳಿದಾಗ, ಒಳ್ಳೆ ಕೆಲಸಗಳಾದಾಗ, ಒಂದು ಸಕ್ಸಸ್ ಕಂಡಾಗ ಈ ಮನೆಯಲ್ಲಿ ಸಾಮಾನ್ಯ ನೈವೇದ್ಯಗಳು ನಡೀತಾ ಇರುತ್ತೆ. <laughs> ಅದೇ ಥರನೇ ಇವಾಗ ಮೂರು ಬಟ್ಲು ತೊಗೊಂಡಿದ್ದೀನಿ. ಆ ಮೂರು ಬಟ್ಲಿಗೂ ಹಾಕಿ ಒಂದು ಹೂಮಾಲಮ್ಮನಿಗೆ, ಒಂದು ಶ್ರೀನಿವಾಸನಿಗೆ, ಒಂದು ನಮ್ಮ ಗುರುಗಳಾದ ಸದಾನಂದ ಮಹಾರಾಜರಿಗೆ ಇಡ್ತಕ್ಕಂಥದ್ದು. ಇದು ಯಾವಾಗಲೂ ಹೀಗೇ. ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಬಟ್ಟೆ ವಾಶ್ ಮಾಡೋದೊಂದು ಬಾಕಿ ಇದೆ. ಈ ಫಸ್ಟು ಪೂಜೆ ಮುಗಿಸ್ಕೊಂಬಿಡೋಣ, ಆಮೇಲೆ ಬಟ್ಟೆ ವಾಶ್ ಮಾಡೋಣ ಅಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಪಾತ್ರೆ ಮತ್ತು ಮನೆ ಕ್ಲೀನಿಂಗು, ತಿಂಡಿ ಎಲ್ಲ ಆಗಿದೆ. ಹಾಗೆಯೇ ಕೆಂಡ ಮಾಡ್ಕೋಬೇಕಾಗಿತ್ತು, ತುಂಬ ದಿನ ಆಗಿತ್ತು, ಒಂದು ಹದಿನೈದು ದಿನ ಆಗಿತ್ತು ಧೂಪ ಹಾಕಿ. ಹಂಗಾಗಿ ಕೆಂಡ ಮಾಡ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನಾನು ಇಜ್ಲು ತಂದು ಕೆಂಡ ಮಾಡ್ಕೊಳ್ತಾ ಇದ್ದೆ. ಮನೆಯಲ್ಲೇ ಕಂಠ ಇರಬೇಕಾದ್ರೆ ಯಾಕೆ ಇಜ್ಲು ಕೊಟ್ಟು ದುಡ್ಡು ಕೊಡ್ತಾರೋದು ಅಂದ್ಬಿಟ್ಟು ಮನೆಯಲ್ಲೇ ಕೆಂಡ ಮಾಡ್ಕೊಳ್ತೀನಿ. ನಂಜನಗೂಡಿಂದ ನಾನು ಧೂಪ ತರಿಸೋದು, ಇಲ್ಲೆಲ್ಲೂ ಧೂಪ ತಗೊಳ್ಳೋದಿಲ್ಲ. ಒಂಥರ ಪ್ಲ್ಯಾಸ್ಟಿಕ್ ಥರ ಸೀದೋದಂಗೆ ಆಗುತ್ತೆ. ಯಾವತ್ತೂ ಕರ್ ಸಾಂಬ್ರಾಣಿ ಸೀಬಾರ್ದು, ಆಮೇಲೆ ಪಟ್ ಪಟ್ ಅಂತ ಮುಖಕ್ಕೆ ಹಾರುತ್ತೆ, ಆ ಥರ ಆಡಬಾರ್ದು, ಚೆನ್ನಾಗಿರೋದಿಲ್ಲ. ಒಂಥರ ಪ್ಲ್ಯಾಸ್ಟಿಕ್ ಮಿಕ್ಸ್ ಮಾಡಿ ಮಾಡಿರೋ ಹಾಗೆ ಕಾಣಿಸ್ತು. ಹಾಗಾಗಿ ನಾನು ನಂಜನಗೂಡನೆ ಕವಡೆ ಸಾಂಬ್ರಾಣಿ ಕೊಡಿ ಅಂತಂದರೆ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಘಮ ಮಾತ್ರ. ಅಲ್ಲಿಂದ ತರಿಸ್ತೀನಿ. ಈಗ ನೋಡಿದ್ರಲ್ಲ, ಧೂಪ ಹಾಕಾಯಿತು, ಮಂಗಳಾರತಿ ಮಾಡಾಯಿತು. ಮೂರು ಕಡೆ ನಾನು ಒಂದು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಹೂವಿನ ರೇಟು ಜಾಸ್ತಿ ಆಗಿತ್ತೆ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೂವನ್ನು ಮುಡಿಸಿದ್ದೀನಿ. ಎಲ್ಲ ಎಷ್ಟು ಯೂಟ್ಯೂಬಲ್ಲಿ ನೋಡ್ತೀನಿ, ಆರಾಮ ಮಾಡಿ ಎಷ್ಟು ಚೆಂದವಾಗಿ ಪೂಜೆ ಮಾಡ್ತಾರೆ, ಖುಷಿಯಾಗುತ್ತೆ. ಆದರೆ ನನಗೆ ಅಷ್ಟೊಂದು ಪೇಷನ್ಸು ನನಗಿಲ್ಲ, ಟೈಮ್ ಸಾಕಾಗೋದಿಲ್ಲ ಅಂತ ನಿಜವಾಗ್ಲೂ ಅದಂತೂ ನಿಜ, ಟೈಮ್ ಸಾಕಾಗೋದಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನನ್ನ ಕೈಲಾದಷ್ಟು ಒಂದು ಭಯ ಭಕ್ತಿಯಿಂದ, ಮಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಭಯ ಭಕ್ತಿಯಿಂದ ಪೂಜೆ ಮಾಡ್ತೀನಿ. ಹಾಗೆಯೇ ಈಗೆಲ್ಲ ಆಯ್ತಲ್ಲ, ಈಗ ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ. ಮೂಲಂಗಿ ಬಾಡೋಗುತ್ತೆ, ಇನ್ನು ಬೇಸಿಗೆ ಅಲ್ವಾ, ಏನೇ ಇದಾದರೂ ಹಾಳಾಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಮೂಲಂಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಮೂಲಿ ಮೂಲಂಗಿ ಸಾಂಬಾರು ನಿಮಗೆಲ್ಲ ನೋ ತೋರಿಸಿದ್ದೀನಿ ಎಷ್ಟೋ ಸಲ. ಮೂಲಂಗಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಹಾಕ್ತೀನಿ ಬೇಳೆ ಬೇಯೋದಕ್ಕೆ. ಒಂದೇ ಒಂದು ವಿಷಲ್ ಆದರೆ ಸಾಕು. ತೊಗರಿಬೇಳೆ, ಮೈಸೂರು ದಾಲು ಮತ್ತು ಹೆಸರುಬೇಳೆ ಇಷ್ಟನ್ನು ಹಾಕಿ ಸಾಂಬಾರು ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ದೇವರ ಪ್ರಸಾದ ಪ್ರಸಾದವನ್ನು ಮಾಡಿದ ಮೇಲೆ ಮನೆ ಮಂದಿಗೆಲ್ಲ ನಾವು ಯಾರು ಪೂಜೆ ಮಾಡಿರ್ತೀವಿ ಅವರೇ ಕೊಡಬೇಕು, ಬೇರೆಯವ್ರ ಕೈಲಿ ಕೊಡಿಸ್ಬಾರ್ದು. ನಮ್ಮ ಆಸೆಗಳು, ನಮ್ಮ ಕೋರಿಕೆಗಳು, ನಮ್ಮ ಕನಸುಗಳು, ನಮ್ಮ ಬೇಡಿಕೆಗಳು ಏನು ಇಟ್ಟಿರ್ತೀವೋ ದೇವ್ರ ಮುಂದೆ ಅದು ಈಡೇರಬೇಕು ಅಂತಂದರೆ ಖಂಡಿತವಾಗ್ಲೂ ಪೂಜೆನ ಯಾರು ಪೂಜೆ ಮಾಡ್ತಾರೆ ಅವರೇ ಮಂಗಳಾರತಿ ಕೊಡಬೇಕು, ಯಾರು ಪೂಜೆ ಮಾಡ್ತಾರೆ ಅವರೇ ಬಂದು ಪ್ರಸಾದವನ್ನು ಕೊಟ್ಟಾಗ ಆ ಕ್ಷಣದಲ್ಲಿ ನಾವು ಬಾಯಿಗೆ ಹಾಕೊಂಡಾಗ ಆ ಕ್ಷಣದಲ್ಲಿ ಒಂದು ಭಾವನೆ ಬರುತ್ತೆ ನೋಡಿ, ಅದೇ ನಮಗೆ ಆಶೀರ್ವಾದ ಅಂತಲೇ ಹೇಳ್ಬೋದು. ಸ್ನಾನ ಮಾಡದೇದವರು ಮಂಗಳಾರತಿ ತಗೋಬೋದಾ, ಸ್ನಾನ ಮಾಡಿದವರು ಪ್ರಸಾದ ತಗೋಬೋದಾ ಅಂತಂದಾಗ ನಾನು ಆಗಲೇ ಎಷ್ಟೋ ಸಲ ಹೇಳಿದ್ದೀನಿ, ಮುಟ್ಟು ಮೈಲಿಗೆ ಇದೆರಡು ಇಲ್ಲ ಅಂದರೆ ಖಂಡಿತ ಮುಖ ತೊಳೆದಿದ್ದು, ಕೈಕಾಲು ಮುಖ ತೊಳೆದು ತೊಳೆದಿದ್ರೆ ಖಂಡಿತ ತಗೋಬೋದು. ಮುಟ್ಟು ಮೈಲಿಗೆ ಇದ್ರಂತೂ ಖಂಡಿತ ಬೇಡ. ಏಕೆಂದರೆ ಅದರಿಂದ ದೋಷ ತಗೊಂಡವ್ರಿಗಿಂತ ಹೆಚ್ಚಾಗಿ ಕೊಟ್ಟಿರೋರ್ಗಾಗತ್ತೆ. ಆ ಕಾರಣಕ್ಕಾಗಿ ಮಂಗಳಾರತಿನೇ ಆಗಲಿ, ನೈವೇದ್ಯಕ್ಕಿಟ್ಟಿರೋ ಪ್ರಸಾದನೇ ಆಗಲಿ, ಈ ಒಂದು ನಿಯಮವನ್ನು ಪಾಲನೆ ಮಾಡಿದ್ರೆ ಸಾಕು. ತುಂಬ ಯಾರೂ ಮಡಿಯಿಂದ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಹೆಣ್ಮಕ್ಳ ಕೈಲಂತೂ ಸಾಧ್ಯನೇ ಇಲ್ಲ. ಸ್ನಾನ ಮಾಡ್ಬೋದು, ಏನಂತ ಹೇಳ್ತೇವೆ, ಸೀಗೆಕಾಯಿ ಹಾಕ್ಕೊಂಡು, ಅರಿಶಿನ ಹಾಕ್ಕೊಂಡು, ಸ್ವಲ್ಪ ಹರಳುಪ್ಪು ಹಾಕ್ಕೊಂಡು, ಗೋಮೂತ್ರ ಹಾಕ್ಕೊಂಡು ಸ್ನಾನ ಮಾಡ್ಬೋದು. ನಾವು ಯಾವ ರೀತಿ ಮೈಲಿಗೆ ಹಾಕ್ತೀವಿ ಅಂತ ನಿಮಗೂ ಗೊತ್ತಿರುತ್ತಲ್ವ, ಅದನ್ನು ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ನಾವು ಯಾವತ್ತಿದ್ರೂ ಅಶುದ್ಧನೇ. ಅದಕ್ಕೆ ಯಾವಾಗಲೂ ಹೇಳ್ತಾ ಇದ್ದೀನಿ, ಭಯ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ತುಂಬ ಮಡಿವಂತಿಕೆಯಿಂದ ಅಲ್ಲದಿದ್ರೂ ಮನಸ್ಸಲ್ಲಿ ಅದೊಂದಿತ್ತು ಅಂತಂದರೆ ಎಲ್ಲ ದೇವರನ್ನ ಕೇಳೋದನ್ನೆಲ್ಲ ಕೊಡ್ತಾರೆ. ಅವ್ರ ಮೇಲೆ ಭಯ ಭಕ್ತಿ ಇಲ್ಲ ಅಂದರೆ ಇನ್ನೇನು ಮಾಡ್ತಾರೆ? ಕೊಡ್ತಾರಾ? ಕೊಡೋದಿಲ್ಲ ಖಂಡಿತವಾಗ್ಲೂ. ಕೊಡ್ತೀನಿ ಕಾಯಿ, ನಿನಗೆ ಯಾವತ್ತು ಭಕ್ತಿ ಬರುತ್ತೋ, ನನ್ನ ಮೇಲೆ ಯಾವ ಭಯ ಉಂಟಾಗುತ್ತೋ, ನಾ ಹೇಳೋರು ಕೇಳೋರು ಇರ ಇದ್ದಾರೆ ಅಂತ ನೀನು ಯಾವತ್ತು ತಿಳಿತೀಯೋ ಅವತ್ತು ನಾನು ಕೊಡ್ತೀನಿ ಅಂತಾರೆ ಅಲ್ವಾ? ಹಾಗಾಗಿ ದೇವರ ನೈವೇದ್ಯವನ್ನು, ಮಂಗಳಾರತಿಯನ್ನು ಕೊಡಬೇಕಾದ್ರೆ ಎಚ್ಚರಿಕೆಯಿಂದ ಇರಿ ಖಂಡಿತವಾಗ್ಲೂ. ಪ್ರತಿ ಸಲ ಪೂಜೆ ಮಾಡಬೇಕಾದ್ರೂ ದಿನಾಗಲೂ ನೈವೇದ್ಯಕ್ಕೆ ಇಡಬೇಕಂತನ್ನೋದಾದರೆ ಮಾಡೋ ಪೇಷನ್ಸ್ ಇದ್ದರೆ, ನೈವೇದ್ಯಕ್ಕೆ ಇಡೋ ಸಮಯ ಇದ್ದರೆ, ನಿಮಗೆ ಇಡೋವಂಥ ಸಮಯ ಇದ್ದರೆ ಖಂಡಿತ ಇರ್ಬೋದು, ಯಾವ ತೊಂದರೆನೂ ಇಲ್ಲ. ಇಲ್ಲ ನಾನು ಪೇಷನ್ಸ್ ಇಲ್ಲ, ಸಮಯ ಇಲ್ಲ ಅಂತನ್ನೋದಾದರೆ ನಿಮ್ಮ ವಾರದ ದಿನಗಳಲ್ಲಿ ಇಡ್ಬೋದು, ಆಯಿತಾ? ನನಗೆ ನೈವೇದ್ಯಕ್ಕೆ ಇಡಬೇಕು ಅಂತನ್ನೋದಾದರೆ ಮಡಿಯಿಂದನೇ ಇಡಬೇಕಾ, ಸ್ನಾನ ಮಾಡ್ದೇ ಮಾಡ್ಬೋದಲ್ವ ಅಂದರೆ ಖಂಡಿತ ಮಾಡಬೇಡಿ. ಆ ಥರ ಪೂಜೆ ಎಲ್ಲ ಮಾಡೋದಾದರೆ, ಆ ಥರ ಎಲ್ಲ ದೇವ್ರ ಪ್ರಸಾದ ಮಾಡೋದಾದರೆ ಖಂಡಿತ ಬೇಡ. ಅಂಥದ್ದು ಮಾಡೋದಂಥದ್ದು ಬೇಡ. ನಿಮ್ಮ ಮನಸ್ಸಿಗೂ ಕುಟುಕ್ತಾ ಇರತ್ತೆ, ನಾ ತಗೊಂಡವ್ರಿಗೂ ಏನು ಇವಳು ಮಡಿಯಿಂದ ಮಾಡಿದ್ಲಾ ಅಂತಂದು ಅನಿಸುತ್ತೆ ಅಲ್ವಾ? ಹಾಗೆಯೇ ಮನೆಗೆ ದೇವ್ರ ಮನೆಯೊಳಗಡೆ ನಾವು ಐದು ದಿನದ ತನಕ ಹೋಗಲ್ಲ ಅಂತ ಹೇಳ್ತಾರೆ. ಆ ಥರ ಅಲ್ಲ, ಐದು ದಿನ ಕೆಲವ್ರಿಗೆ ಬ್ಲೀಡಿಂಗ್ ಸ್ಟಾಪ್ ಆಗೋದಿಲ್ಲ. ಮ ಮಂತ್ಲಿ ಪೀರಿಯಡ್ಸ್ ಆದಾಗ ಸೆವೆನ್ ಡೇಸ್ ತನಕ ಗೊತ್ತೋ ಗೊತ್ತಿಲ್ಲನೋ ಸ್ವಲ್ಪ ಹೋಗ್ತಾನೆ ಇರುತ್ತೆ. ಹಾಗಾಗಿ ಕೆಲವ್ರಿಗೆ ಹತ್ತು ದಿನ ತನಕ, ಏಳು ದಿನ ತನಕ, ಐದು ದಿನ, ಮೂರು ದಿನ, ಕೆಲವರು ಒಂದೇ ದಿನಕ್ಕೆ ಬ್ಲೀಡಿಂಗು ಸ್ಟಾಪ್ ಆಗುತ್ತೆ, ಆಯಿತಾ? ಅದು ಅವರವರ ಶರೀರದ ಮೇಲೆ ಬಿಟ್ಟಿದ್ದು, ನೋಡಿಕೊಂಡು ಮಾಡಿಕೊಂಡು ಪೂಜೆ ಮಾಡಿ. ಮುಟ್ಟು ಮೈಲಿಗೆ ಅಂದರೆ ಏನು ಅಂತ ಕೇಳಿದರೆ ಗೊತ್ತಿಲ್ಲದೆ ಏನಿಲ್ಲ, ಖಂಡಿತವಾಗ್ಲೂ ಎಲ್ಲ ಹೆಣ್ಮಕ್ಳು ಗೊತ್ತಿರುತ್ತೆ. ಹಾಸಿಗೆ ಮೇಲೆ ಮಲ್ಕೋಬಾರ್ದು, ಹಾಸಿಗೆನ ಮುಡಿಸ್ಕೋಬಾರ್ದು. ಆದಷ್ಟು ಗಂಡ ಹೆಂಡತಿ ಪೂಜೆ ಮಾಡೋ ಟೈಮಲ್ಲಿ ಸಾಧ್ಯವಾದಷ್ಟು ಆ ದಿನ ಪೂರ್ತಿ ನೀವು ದೂರ ದೂರನೇ ಇರಬೇಕು. ಯಾಕೆಂದರೆ ಇವೆಲ್ಲ ಮುಟ್ಟು ಮೈಲಿಗೆಗೆ ಸಮಾನ ಅಂತಲೇ ಹೇಳ್ಬೋದು. ಈಗ ಬೆಳಿಗ್ಗೆ ಪೂಜೆ ಮಾಡಿರ್ತೀವಿ, ಸಂಜೆ ದೀಪ ಹಚ್ಚಬೇಕು ಅನ್ನೋದಾದರೆ ನೀವು ಹಾಸಿಗೆ ಮೇಲೆ ಮಲ್ಕೊಂಡ್ರೂ ಏನೂ ಪ್ರಯೋಜನನೇ ಇಲ್ಲ. ನಿಜವಲ್ಲ, ಅದಂತೂ ನಿಜ, ಏನೂ ಪ್ರಯೋಜನ ಇಲ್ಲ. ಪೂಜೆ ಮಾಡಿದ್ರು ಒಂದೇ, ಮಾಡದಿದ್ರು ಒಂದೇ. ಇಲ್ಲ ಒಂದೇ ಟೈಮ್ ದೀಪ ಹಚ್ಚಿ. ನೀವು ಸ್ನಾನ ಮಾಡ್ಕೊಂಡು ಬಂದು ಹಾಸಿಗೆನ ಮುಡಿಸ್ಕೊಳ್ದೆ ಮಾಡದೆ ದೀಪ ಹಚ್ಚೋದಾದರೆ ಒಂದೇ ಟೈಮ್ ಹಚ್ಚಿ, ಇಲ್ಲ ನಾನು ಮಧ್ಯಾಹ್ನ ಮಲ್ಕೊಳ್ಳೇಬೇಕು ನಾನು ಅನ್ನೋದಾದರೆ ನೀವು ಒಂದು ಟೈಮ್ ದೀಪ ಹಚ್ಚಿದ್ರು ಸಾಕು. ಇಲ್ಲ ಸಂಜೆ ಇನ್ನೊಂದು ಸಲ ಸ್ನಾನ ಮಾಡಿಕೊಂಡು ದೀಪ ಹಚ್ತೀನಿ, ಅಷ್ಟೊಂದು ಪೇಷನ್ಸ್ ನನಗಿದೆ, ಸಮಯ ಅನ್ನೋ ಇದೆ ಅಂತ ಅನ್ನೋದಾದರೆ ಖಂಡಿತ ಆ ಕೆಲಸ ನಾನು ಮಾಡ್ಬೋದು ಅಷ್ಟೇ ಹೊರತು ಬೇರೆ ಏನಿಲ್ಲ. ಬರೀ ಮೈ ತೊಳ್ಕೊಬೋದಾ, ತಲೆ ಸ್ನಾನ ಮಾಡಲೇಬೇಕಾ ಅನ್ನೋದಾದರೆ ಖಂಡಿತ ತಲೆ ಸ್ನಾನ ಮಾಡಲೇಬೇಕು. ಬರೀ ಮೈ ತೊಳ್ಕೊಂಡು ದೀಪ ಹಚ್ಚೋದು ಅದೆಲ್ಲ ಅಷ್ಟೊಂದು ಒಳ್ಳೆಯದಲ್ಲ. ನಮ್ಮ ಕನಸುಗಳು ಆಸೆಗಳು ಈಡೇರಬೇಕು ಅಂತ ಅನ್ನೋದಾದರೆ ದೇವರಿಗೆ ಭಯ ಭಕ್ತಿ ಅಂತ ನಾನು ಆಗಲೇ ಹೇಳಿದೆ ಅಲ್ವಾ. ಏಕೆಂದರೆ ಏನೇನೋ ಕೆಲಸಗಳನ್ನ ನಾವು ಮಾಡ್ತೀವಿ, ಯಾರಿಗೋಸ್ಕರನೋ ಟೈಮ್ನ ಕೊಡ್ತೀವಿ, ದೇವರಿಗೋಸ್ಕರ ನಾವು ಅಟ್ಲೀಸ್ಟ್ ದಿನದಲ್ಲಿ ದಿನದಲ್ಲಿ ಒನ್ ಅವರು ನಾವು ಕೊಡೋಕ್ಕಾಗಲ್ಲ ದೇವರಿಗೆ. ಫ್ರೆಂಡ್ ಬಂದಿದ್ದಾರೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತೀವಿ ಗಂಟೆಗಟ್ಟಲೆ, ಫಿಲಮ್ ಕೂತ್ ನೋಡ್ತಾ ಕೂತ್ಕೊಂಡು ತ್ರೀ ಅವರ್ ಟೈಮ್ ವೇಸ್ಟ್ ಮಾಡ್ತೀವಿ. ಸೀರಿಯಲ್ಸ್ಗಳು ನೋಡೋದಕ್ಕೆ, ವೆಬ್ ಸೀರೀಸ್ ನೋಡೋದಕ್ಕೆ, ಮೊಬೈಲ್ ನೋಡೋದಕ್ಕೆ ಎಷ್ಟು ಅವರ್ ನಾವು ಟೈಮ್ ವೇಸ್ಟ್ ಮಾಡ್ತೀವಿ. ಅದೇ ನಮ್ಮ ದೇವ್ರಿಗೋಸ್ಕರ ನಾವು ಏನು ಮಾಡ್ತೀವಿ ಅದೊಂಚೂರು ಟೈಮ್ನ ನಮ್ಮ ಕೈ ಕೊಟ್ಬಿಟ್ರೆ ಯಾರಿಗೋಸ್ಕರನೂ ಅಲ್ಲ, ನಮಗೋಸ್ಕರ ನಾವು ಬೇಡ್ಕೋಬೇಕು. ದೇವರೇ ಭಗವಂತ ನನಗೆ ಆಸ್ತಿ ಕೊಡಪ್ಪ, ಹಣ ಕೊಡಪ್ಪ, ಒಡವೆ ಕೊಡಪ್ಪ ಅಂತ ಅನ್ನೋದಲ್ಲ, ನಮಗೋಸ್ಕರ ನಾವು ಮಾಡಿರೋ ತಪ್ಪನ್ನು ಕ್ಷಮಿಸು, ನನ್ನ ಹಿಂದೆ ಏನು ತಪ್ಪು ಗೊತ್ತೋ ಗೊತ್ತಿಲ್ಲ ನಾನು ತಪ್ಪು ಮಾಡಿದ್ದೀನಿ ಅದನ್ನೆಲ್ಲ ಕ್ಷಮಿಸು, ಮುಂದೆ ತಪ್ಪು ಮಾಡದೇ ಇರೋ ಹಾಗೆ ನೋಡ್ಕೊ, ಕಷ್ಟದಲ್ಲಿ ಕೈ ಹಿಡಿದು ಸುಖದಲ್ಲಿ ಜೊತೆಗಿದ್ದು ಮುನ್ನಡೆಸು ಪ್ರಭು ಅಂತ ಕೇಳ್ಕೋಬೇಕು. ಖಂಡಿತ ಕೇಳೇ ಕೇಳ್ತಾರೆ. ನಮ್ಮ ದೆ ಪ್ರಕೃತಿ ಹೇಗೆ ಮಾತಾಡುತ್ತಾರೋ ದೇವರು ಸಹ ಹಾಗೆ ಮಾತಾಡುತ್ತೆ, ನಮ್ಮ ಶರೀರನೂ ಹಾಗೆ ಮಾತಾಡುತ್ತೆ. ಶರೀರದ ಜೊತೆ ಮಾತಾಡ್ಬೋದಾ? ಖಂಡಿತ ಮಾತಾಡ್ಬೋದು. ಪ್ರ ನಮ್ಮ ಶರೀರದಲ್ಲಿರೋ ಒಂದೊಂದು ಅಂಗಕ್ಕೂ ಮಾತು ಬರುತ್ತೆ. ಅದೇನು ಕಿವುಡ ಅಲ್ಲ, ಮೂಗ ಅಲ್ಲ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ, ಅದ್ರ ಜೊತೆ ಮಾತಾಡಿ, ಅದರ ಅನುಭವ ನಿಮಗೆ ತುಂಬ ಚೆನ್ನಾಗಾಗತ್ತೆ. ಯಾಕೆಂದರೆ ಶರೀರಕ್ಕೆ ನಮಗೆ ನೋಡೋದಕ್ಕೆ ಎರಡು ಕಣ್ಣಿರ್ಬೋದು, ಆದರೆ ಶರೀರ ಇಡೀ ಮೈಯೆಲ್ಲ ಕಣ್ಣೆ. ನಮ್ಮ ಆಗು ಹೋಗುಗಳನ್ನು ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಯಾವತ್ತು ನಮ್ಮ ಶರೀರನ ವ್ಯಾ ಚೀ ತೂ ವಾಸನೆ ಅಂತ ಅಂತೀವೋ, ಬೇರೆಯವ್ರದ್ದಲ್ಲ ನಮ್ಮ ಶರೀರನ ಅಂತೀವೋ, ಅವತ್ತಿಗೆ ನಮಗೆ ಕಾಯಿಲೆಗಳು ಬರುತ್ತೆ ಆಯಿತಾ. ದೇಹನ ನಮ್ಮ ದೇಹನ ನಾವು ಆದಷ್ಟು ಪ್ರೀತಿಸಬೇಕು, ದೇವರಿಗೋಸ್ಕರ ಟೈಮ್ ಕೊಡಬೇಕು, ಯಾರಿಗೋಸ್ಕರನೂ ಅಲ್ಲ, ನಮಗೋಸ್ಕರ. ನಮ್ಮ ತಪ್ಪು ಒಪ್ಪುಗಳನ್ನು ತಿದ್ದುಕೊಳ್ಳೋಕ್ಕೋಸ್ಕರ ದೇವರಿಗೆ ಟೈಮ್ ಕೊ ದೇವ್ರಿಗೆ ಅಲ್ಲಿ ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕಷ್ಟ ಸುಖನ ಅವ್ರ ಹತ್ರ ಹಂಚ್ಕೋಬೇಕು. ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಈ ಜಗತ್ತಲ್ಲಿ. ಇನ್ಯಾರ ಕೈಯಿಂದನೂ ಸಾಧ್ಯ ಇಲ್ಲ ನಮ್ಮ ನೋವುಗಳನ್ನು ಹಂಚ್ಕೊಳ್ಳೋಕ್ಕೆ. ತಪ್ಪು ಅಂತ ಗೊತ್ತಾದಾಗ ಯಾವ ರೀತಿ ಶಿಕ್ಷೆ ಕೊಡಬೇಕು ಆ ಥರ ಕೊಡ್ತಾರೆ. ಸರಿ ಅಂತ ಗೊತ್ತಾದಾಗ ಯಾವ ರೀತಿ ನಮ್ಗೆ ಒಳ್ಳೇದು ಮಾಡಬೇಕು ಆ ಥರ ಮಾಡ್ತಾರೆ. ನಿಮಗೆ ಭಯ ಇದೆಯಾ ಅಂತ ನೀವು ಕೇಳ್ಬೋದು. ನನಗೆ ತುಂಬ ಭಯ ಇದೆ ದೇವರು ಅಂತಂದರೆ. ತಪ್ಪು ಮಾಡ್ತೀನಿ, ಆದರೆ ದೇವ್ರನ್ನ ಕೇಳ್ಕೊಳ್ಳೋದೊಂದೇ. ಶಿಕ್ಷೆ ಕೊಡಪ್ಪ, ಆದ್ರೆ ಎಂಥ ಶಿಕ್ಷೆ ಕೊಡು ಗೊತ್ತಾ? ನಾನು ಏನು ಅಂದ್ಕೊಂಡಿರ್ತೀನೋ ಆ ಕೆಲಸ ಎಲ್ಲ ಒಳ್ಳೆಯ ಕೆಲಸ ಎಲ್ಲ ಆಗಬೇಕು ಅನ್ನೋ ಶಿಕ್ಷೆ ಕೊಡು, ನನ್ನ ಮಕ್ಕಳ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಶಿಕ್ಷೆ ಕೊಡು, ನನಗೆ ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಶಿಕ್ಷೆ ಕೊಡು. ಈ ರೀತಿ ಶಿಕ್ಷೆನ ನಾನು ಕೇಳ್ತೀನಿ. ಇದು ತಪ್ಪಾ?
ತಪ್ಪಾ ಸರಿನಾ ನೀವೇ ಹೇಳಿ. ಯಾಕೆಂದರೆ ಶಿಕ್ಷೆ ಅಂದ ಮಾತ್ರಕ್ಕೆ ಕೆಟ್ಟ ಶಿಕ್ಷೆ ಅಂತಲೇ ಆಗಲ್ಲ, ಒಳ್ಳೆ ಶಿಕ್ಷೆನೂ ಕೊಡ್ಬೋದು. ಆ ರೈಟ್ಸು ಆ ದೇವ್ರಿಗೆ ಮಾತ್ರ ಇರೋದು, ಮನುಷ್ಯರಿಗೆ ಆ ಥರ ಅಲ್ಲ. ಶಿಕ್ಷೆ ಅಂದ್ರೇನು? ಕಣ್ಣೀರು, ನೋವು, ನರಳಾಟ ಅದೆಲ್ಲ ಕೊಟ್ರೇ ಶಿಕ್ಷೆ. ಅದೆಲ್ಲ ಎದುರುಗಡೆ ಇರೋ ಆಪೋಸಿಟ್ ಇರೋರು ಅನುಭವಿಸ್ಬೇಕು, ಅದ್ರೇ ಶಿಕ್ಷೆ ಅಂತ ಅರ್ಥ. ದೇವ್ರ ವಿಷಯದಲ್ಲಿ ಆಗಲ್ಲ. ಹಾಗಾಗಿ ದೇವರು ಅಂದ್ರೆ ನನಗೂ ಭಯ ಇದೆ. ನಮಗೋಸ್ಕರ ದೇವರನ್ನು ಬೇಡೋಣ, ದೇವರಿಗೋಸ್ಕರ ಟೈಮ್ ಇಡೋದಲ್ಲ, ನಮಗೋಸ್ಕರ ನಾವಿಟ್ಟು ನಮಗೋಸ್ಕರ ನಮ್ಮ ಕರ್ಮಗಳನ್ನು ಕಳೆಯೋಕ್ಕೋಸ್ಕರ ದೇವರನಲ್ಲಿ ಪ್ರಾರ್ಥನೆ ಮಾಡೋಣ. ನೋಡಿದ್ರಲ್ಲ ಇವತ್ತಿನ ಸಿಂಪಲ್ ವಿಡಿಯೋ ಏನನ್ನಿಸ್ತು? ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗಲೂ ಇಷ್ಟು ದಿನ ಕೆಲಸ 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 ಅಂದ್ಕೊಂಡೇ ಇದ್ದೆ, ಇವಾಗ ಖಂಡಿತ ವೀಡಿಯೋಗಳನ್ನು ಮಾಡಿ ಹಾಕ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಬೇಕು. ಏಕೆಂದರೆ ಮನೆ ಕಡೆನೂ ನೋಡಬೇಕು, ಕೆಲಸ ನೋಡಬೇಕು, ಮಕ್ಕಳು ನೋಡಬೇಕು, ಎಲ್ಲನೂ ನೋಡಬೇಕು. ಪದೇ ಪದೇ ಅದೇ ಮಾತನ್ನು ಹೇಳ್ತಾ ಇದ್ದರೆ ನಿಮಗೂ ಇಷ್ಟ ಆಗೋದಿಲ್ಲ. ಎಷ್ಟೊಂದು ಸರಿ ಕಮೆಂಟ್ ಹಾಕ್ತೀರಾ, ಅದಕ್ಕೆ ಒಂದು ಉತ್ತರ ಕೊಟ್ಬಿಟ್ಟು ಸುಮ್ಮನೆ ಆಗ್ತೀನಿ. ಪದೇ ಪದೇ ಹೇಳಿದ್ರೆ ಸರಿ ಬರಲ್ಲ ಅಲ್ವಾ? ಯಾರು ತೀಟೆಗಮ್ಮ ವೀಡಿಯೋ ಮಾಡ್ತೀಯಾ, ಏನು ನಮಗೆ ಕೊಡ್ತಿದ್ದ ದುಡ್ಡನ್ನ ಅಂದ್ಬಿಟ್ರೆ ಮುಗ್ದೇ ಹೋಯ್ತು ಅಲ್ವಾ? ಅದಕ್ಕಾಗಿ ನನ್ನ ಕೆಲಸನ ನೋಡಿಕೊಂಡು ನನ್ನ ವೀಡಿಯೋನೂ ನಾನು ನೋಡ್ಕೋಬೇಕು. ಯಾಕೆ ನನ್ನನ್ನು ಪ್ರೀತಿಸ್ತಿದ್ದೀರಾ ನೀವು ಅಂತಂದರೆ ನನ್ನ ಬಂಧುಗಿಂತ ಹೆಚ್ಚು ಕಾಯ್ತಾ ಇರ್ತೀರಾ, ಯಾಕೆ ವೀಡಿಯೋ ಹಾಕಲಿಲ್ಲ ಅಂತ ಕೇಳ್ತೀರಾ. ನಮ್ಮ ರಿಲೇಟಿವ್ಸೇ ನಮ್ಮನ್ನು ಮಾತಾಡ್ಸಲ್ಲ, ಏನೇ ಕಾಣಲೇ ಇಲ್ವಲ್ಲ ಇಷ್ಟು ದಿನಕ್ಕಂಟ ಅನ್ನೋರೇ ಯಾರೂ ಇರಲ್ಲ. ಅಷ್ಟು ಬ್ಯುಸಿ ಎಲ್ಲರೂ, ಯಾವುದರಲ್ಲಿ? ಮೊಬೈಲಲ್ಲಿ. ಇವಾಗ ಯಾರು ಎದುರುಗಡೆ ಇರೋರನ್ನ ನೋಡೋಷ್ಟು ಟೈಮ್ ಯಾರಿಗೂ ಇಲ್ಲ ಅಲ್ವಾ? ಏನೂ ಮಾಡೋಕ್ಕಾಗಲ್ಲ. ನನಗನ್ಸುತ್ತೆ ನನ್ನ ಲೈಫೇ ಎಷ್ಟೋ ಚೆಂದ ಈಗಿನ ಲೈಫ್ಗಿಂತ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅಜ್ಜಿ ತಾತನ ಜೊತೆಯಲ್ಲಿ, ಮಾವಂದಿರ ಜೊತೆ, ಅತ್ತೆಯರ ಜೊತೆ, ಮಾವನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು ಎಲ್ಲ ತುಂಬ ಕುಟುಂಬದಲ್ಲಿ ನಾವು ಬೆಳೆದವರು. ಸಂಜೆ ಆದ ತಕ್ಷಣ ಕಡಲೆಕಾಯಿ ಹುರ್ಕೊಂಡು ತಿನ್ನೋದು, ಕಾಳುಗಳನ್ನೆಲ್ಲ ಹುರ್ಕೊ ಒಂದೊಂದು ದಿನ ಒಂದೊಂದು ಕಾಳುಗಳನ್ನೆಲ್ಲ ಹುರ್ಕೊಂಡು ತಿನ್ನೋದು, ಕಡಲೆಪುರಿ ಒಗ್ಗರಣೆ ಹಾಕ್ಕೊಂಡು ತಿನ್ನೋದು, ದೊಡ್ಡ ಪಾತ್ರೆಯಲ್ಲಿ ಗಟ್ಟಿ ಹಾಲಲ್ಲೇ ಕಾಫಿ ಮಾಡ್ತಿರಲಿಲ್ಲ, ತೆಳು ಹಾಲಲ್ಲಿ ಕಾಫಿ ಮಾಡೋದು, ತೆಳು ಹಾಲಲ್ಲಿ ಟೀ ಮಾಡ್ಕೊಡೋದು, ಎಲ್ಲ ಎಷ್ಟು ಚೆಂದ ಇತ್ತು. ಎಲ್ಲೋ ನೆನಪುಗಳು ಮಾತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.